ಚುನಾವಣೆಯಲ್ಲಿ ನಮ್ಮ ತಾಲೂಕಿಂದ ಸುಮಾರು ಜನ ಸ್ಪರ್ಧಿಗಳು ಬ್ಲಾಕ್ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೆಲ್ಲ ಸ್ಪರ್ಧಿಗಳು.
ಮತ್ತು ನಮ್ಮ ಬ್ಲಾಕಲ್ಲಿ ನಿಂತಂಥ ಸಂದೀಪು, ಚಿರಂಜೀವಿ, ಗೌತಮು, ಚರಣ್, ಹಲವಾರು ಮುಖಂಡರುಗಳು ಮನೆ
ಸಂದೀಪ್ ಅವರು ಅತಿ ಹೆಚ್ಚು ಅಂಕಗಳನ್ನು ಪಡೆದು ಅವರು ಸಹ ಆನೇಕಲ್ ಬ್ಲಾಕ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದು ನಮಗೆ ತುಂಬ ಖುಷಿಯನ್ನು ಪಡೆದಿದೆ.
ಇದಕ್ಕೆ ಸಹಕಾರ ಮಾಡಿದಂಥ ಎಲ್ಲ ನನ್ನ ಯುವ ಮಿತ್ರರಿಗೆ ಅಭಿನಂದನೆಗಳ ಸಲ್ಲಿಸ್ತೀನಿ.
ಆ ಗೆಲುವನ್ನು ನಾನು ಎಲ್ಲ ಯೂತ್ಸ್ಗೆ, ನಮ್ಮ ಆನೇಕಲ್ ಜನತೆಗೆ, ಮತ್ತು ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣಗೆ ಮತ್ತು
ಪ್ರತಿಯೊಂದು ರಾಜಕೀಯ ಪಕ್ಷವೂ ಕೂಡ ಬೆಳವಣಿಗೆ ಕಾಣಬೇಕು ಅಂದ್ರೆ ಅದಕ್ಕೆ ಕಾರ್ಯಕರ್ತರು ಬೇಕಾಗತ್ತೆ ಮತ್ತು ವಿವಿಧ ಸ್ತರದ ಜವಾಬ್ದಾರಿಗಳನ್ನ ನಿರ್ವಹಿಸೋದಕ್ಕೆ ಆ ಒಂದು ಪಕ್ಷಗಳಲ್ಲಿ ಆ ಒಂದು ನಿರ್ವಹಣೆಯ ಶೈಲಿ ಇರ್ಬೇಕಾಗತ್ತೆ. ಅದಕ್ಕಾಗಿಯೇ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಸಹಜವಾಗಿ ಆಂತರಿಕ ಚುನಾವಣೆಗಳನ್ನ ನಡೆಸ್ತಾರೆ. ಆ ಮೂಲಕ ಜವಾಬ್ದಾರಿಗಳನ್ನ ನೀಡ್ತಾರೆ ಮತ್ತು ನೇಮಕಾತಿಗಳನ್ನು ಕೂಡ ಮಾಡಿಕೊಳ್ತಾರೆ. ಅಂತಹ ಬಹುದೊಡ್ಡ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು ರಾಷ್ಟ್ರೀಯ ಕಾಂಗ್ರೆಸ್, ಇಂಡಿಯನ್ ಕಾಂಗ್ರೆಸ್. ಈ ಒಂದು ಭಾರತದ ಅತ್ಯಂತ ಹೆಚ್ಚು ಇತಿಹಾಸವನ್ನು ಹೊಂದಿರತಕ್ಕಂತ ಒಂದು ಪಕ್ಷವಾಗಿದೆ. ಇದೀಗ ಕಾಂಗ್ರೆಸ್ನಲ್ಲಿ ರಾಜ್ಯದಾದ್ಯಂತ ಯುವ ಕಾಂಗ್ರೆಸ್ಗೆ ಚುನಾವಣೆಗಳು ನಡೆಯಿತು. ಸದಸ್ಯತ್ವ ನೋಂದಣಿಯನ್ನ ಮಾಡಿದ್ರು. ಹಾಗೆ ಅವರು ಚುನಾವಣೆಗಳಿಗೂ ಕೂಡ ಸ್ಪರ್ಧಿಸಿದ್ರು. ಬೆಂಗಳೂರು ನಗರ ಜಿಲ್ಲೆ ಹಾಗೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಏನು ಆಂತರಿಕ ಚುನಾವಣೆಗಳಲ್ಲಿ ಫಲಿತಾಂಶಗಳು ಬಂದಿದೆ. ಈಗ ಬೆಂಗಳೂರು ದಕ್ಷಿಣ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಮೋನೀಶ್ ರೆಡ್ಡಿರವರು ಆಯ್ಕೆಯಾಗಿದ್ದರೆ, ಬೆಂಗಳೂರು ದಕ್ಷಿಣ ಜಿಲ್ಲಾ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಹೆಬ್ಬಗೋಡಿಯ ಡಾಕ್ಟರ್ ಮುರಳಿರವರು ಆಯ್ಕೆಯಾಗಿದ್ದಾರೆ. ಹಾಗೆ ಆನೇಕಲ್ ಬ್ಲಾಕ್ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಸಂದೀಪ್ ರವರು, ಹತ್ತಿಬೆಲೆ ಬ್ಲಾಕ್ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಗೌತಮ್ ಅವರು, ಸರ್ಜಾಪುರ ಬ್ಲಾಕ್ನ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ವೇಣುಗೋಪಾಲ್ ರವರು, ಹಾಗೆಯೇ ಆನೇಕಲ್ ವಿಧಾನಸಭಾ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಪ್ರವೀಣ್ MN ರವರು, ಹಾಗೆಯೇ ಸಾಗರ್ BP ರವರು, ಮಹೇಂದ್ರ BR, Chiranjeevi, Charan, Rakshit, Sampath, Dhanush, Tilak, Seenu, Prithvi, Nawaz, Santu, Prashant, Naveen ಮುಂತಾದವರೆಲ್ಲರೂ ಕೂಡ ಆಯ್ಕೆಯಾಗಿದ್ದಾರೆ. ಇವರು ಈ ಒಂದು ಚುನಾವಣೆಯಲ್ಲಿ ಮತವನ್ನ ನೀಡಿದಂತ ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನ ತಿಳಿಸಿದರು. ಹಾಗೆಯೇ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶಿವಣ್ಣನವರಿಗೆ ಈ ಒಂದು ಸಂದರ್ಭದಲ್ಲಿ ಸನ್ಮಾನಿಸುವ ಮೂಲಕ ಅಭಿನಂದನೆಯನ್ನ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ನ ಎಲ್ಲ ನೂತನ ಪದಾಧಿಕಾರಿಗಳಿಗೆ ಶಿವಣ್ಣರವರು ಶುಭ ಹಾರೈಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಹೌದು, ಯಾವುದೇ ಒಂದು ರಾಜಕೀಯ ಪಕ್ಷಗಳು ಅತ್ಯಂತ ಸದೃಢವಾಗಿರಬೇಕು ಅಂತಂದ್ರೆ ಆ ಒಂದು ಪಕ್ಷಗಳಲ್ಲಿ ಯುವ ಜವಾಬ್ದಾರಿಯನ್ನು ಹೊತ್ತಕ್ಕಂಥವ್ರು, ಹಾಗೆ ಮದರ್ ಬಾಡಿಯನ್ನು ಹೊಂದಿರತಕ್ಕಂಥವ್ರು, ಮಹಿಳಾ ಮೋರ್ಚಾಗಳನ್ನ ಅಥವಾ ಮಹಿಳಾ ಬ್ಲಾಕ್ಗಳನ್ನ, ಹಿಂದುಳಿದ ವರ್ಗಗಳು, ಹೀಗೆ ಹಲವು ಬ್ಲಾಕ್ಗಳನ್ನ ಹೊಂದಿದ್ದಂತ ಸಂದರ್ಭದಲ್ಲಿ ಒಂದು ಪಕ್ಷ ಸಮಗ್ರವಾಗಿ ಅಭಿವೃದ್ಧಿ ಆಗುತ್ತೆ. ಅದರಲ್ಲಿ ಅತಿ ಹೆಚ್ಚು ಪ್ರಮುಖವಾದಂತಹ ಅಂಶ ಅಂತಂದ್ರೆ ಯಾವಾಗ ಯುವ ಘಟಕಗಳು ಇರ್ತಾವೋ, ಅಂದ್ರೆ ಯುವ ಬ್ಲಾಕ್ಗಳು ಇರ್ತಾವೋ, ಆಗ ಆ ಪಕ್ಷ ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಿ ಯೂತ್ ಕಾಂಗ್ರೆಸ್ ತನ್ನದಾದಂತಹ ಪ್ರಾಬಲ್ಯವನ್ನ ಹೊಂದಿದೆ. ಬೆಂಗಳೂರು ದಕ್ಷಿಣ ಜಿಲ್ಲಾ ಯೂತ್ ಕಾಂಗ್ರೆಸ್ಗೆ ನಡೆದಂತ ಚುನಾವಣೆಯಲ್ಲಿ ನೂತನ ಪದಾಧಿಕಾರಿಗಳಾಗಿ ಅಧ್ಯಕ್ಷರುಗಳಾಗಿ ಆಯ್ಕೆಯಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ಶಾಸಕ ಶಿವಣ್ಣರವರು ಅಭಿನಂದನೆಗಳನ್ನ ತಿಳಿಸಿದ್ದು ಹೀಗೆ.
ನಮ್ಮ ಸೆಪ್ಟೆಂಬರಲ್ಲಿ ನಮ್ಮ AICCಯ ಒಂದು ನಿರ್ದೇಶನದಂತೆ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿನಲ್ಲಿ ಇವತ್ತು ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ನಮ್ಮ ತಾಲೂಕಿಂದ ಸುಮಾರು ಜನ ಸ್ಪರ್ಧಿಗಳು ಬ್ಲಾಕ್ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೆಲ್ಲ ಸ್ಪರ್ಧಿಗಳು ಸ್ಪರ್ಧೆ ಮಾಡಿದ್ರು. ಅದರಲ್ಲಿ ವಿಜೇತರಾಗಿದ್ದಾರೆ. ಇವತ್ತು ಅವರಿಗೆ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಇವತ್ತು ಯುವಕರು ಮತ್ತು ಪಕ್ಷ ಕೊಟ್ಟ ಇದೆ. ಅವರು ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡೋದ್ರ ಮುಖಾಂತರ ಪಕ್ಷಕ್ಕೆ ಹೆಚ್ಚಿನ ಒಂದು ಬಲವನ್ನು ತುಂಬಿಸುವಂಥ ಕೆಲಸ ಮಾಡಬೇಕು. ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಸಹಕಾರಿಯಾಗಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಎಲ್ಲರೂ ಕೂಡ ಅಭಿನಂದನೆಗಳನ್ನು ಕೂಡ
ನವೆಂಬರ್ ತಿಂಗಳಲ್ಲಿ ಏನು IYC ಚುನಾವಣೆ ನಡೆದಿತ್ತು. ಸುಮಾರು ಒಂದು ತಿಂಗಳು ನಡೀತು ಚುನಾವಣೆ. ನಮ್ಮ ಬೆಂಗಳೂರು ಸೌತ್ ಡಿಸ್ಟ್ರಿಕ್ಟ್ ವಿಭಾಗದಲ್ಲಿ ಎಲ್ಲರೂ ಮನೆ ಮನೆಗೆ ಹೋಗಿ ಮೆಂಬರ್ಶಿಪ್ಗಳು ಮಾಡಿದ್ರು. ಅದು ನಮ್ಮ ಆನೇಕಲ್ ತಾಲೂಕಲ್ಲಂತೂ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಂಬರ್ಶಿಪ್ನ ಈ ಭಾಗದಲ್ಲಿ ನಮ್ಮ ಡಾಕ್ಟರ್ ಮುರಳಿಯವರಾಗಿರ್ಬೋದು, ರಾಕೇಶ್ ಅವರಾಗಿರ್ಬೋದು, ಮತ್ತು ನಮ್ಮ ಬ್ಲಾಕಲ್ಲಿ ನಿಂತಂಥ ಸಂದೀಪು, ಚಿರಂಜೀವಿ, ಗೌತಮು, ಚರಣ್, ಹಲವಾರು ಮುಖಂಡರುಗಳು ಮನೆ ಮನೆಗೆ ಹೋಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಂಬರ್ಶಿಪ್ನ ಮಾಡಿಸಿದ್ರು. ಆಮೇಲೆ ಮೊನ್ನೆ ಮೆಂಬರ್ಶಿಪ್ ಆಗಿದ್ದು ಮೊನ್ನೆ ರಿಸಲ್ಟ್ಗಳು ಬಂದಿದ್ರಲ್ಲಿ ತುಂಬ ಜನ ಗೆದ್ದಿದ್ದಾರೆ. ಎಲ್ಲನೂ ಒಂದು ಕಮ್ಮಿ ಕಮ್ಮಿ ಮಾರ್ಜಿನಲ್ಲಿ ಗೆದ್ದಿದ್ದಾರೆ ಮತ್ತು ಕೆಲವರು ವೈಸ್ ಪ್ರೆಸಿಡೆಂಟ್ಸ್ ಕೂಡ ಆಗಿದ್ದಾರೆ. ನಾವೇನು ಹೇಳ್ತೀವಿ ಅಂದರೆ ಎಲ್ಲರೂ ಒಗ್ಗಟ್ಟಾಗಿ ಈ ಯೂತ್ ಕಾಂಗ್ರೆಸ್ ನಾವು ಫೈಟ್ ಮಾಡಬೇಕಾಗಿರೋದು ನಮ್ಮ ನಮ್ಮ ಮಧ್ಯೆ ಅಲ್ಲ, ಎಲೆಕ್ಷನ್ ಆದಮೇಲೆ ಅಷ್ಟೇ ಮುಗೀತು. ಈಗ ನಾವು BJP ವಿರುದ್ಧವಾಗಿ ಫೈಟ್ ಮಾಡಬೇಕು ಅಂತ ಎಲ್ರಿಗೂ ಕೇಳಿಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಮುಂದಕ್ಕೆ ಇನ್ನು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮತ್ತು ಏನೇನು ಈ ಸೆಂಟ್ರಲ್ ಗೌರ್ಮೆಂಟ್ ಏನೇನು ನಮಗೆ ಅನ್ಯಾಯಗಳು ಮಾಡ್ತಿದೆ ಅದ್ರ ವಿರುದ್ಧವಾಗಿ ನಾವೆಲ್ಲ ಕ್ರಮ ತಗೊಂಡು ಒಟ್ಟಿಗೆ ಓಡಾಡೋಣ ಅಂತ ನಾನು ಎಲ್ರೂ ಕೇಳ್ಕೊತೀನಿ.
ಇದೇ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾದಂತಹ ಎಲ್ಲ ಪದಾಧಿಕಾರಿಗಳು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ರಾಜ್ಯ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಕಳೆದ ಬಾರಿ 2024ರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಸತತ ಒಂದು ತಿಂಗಳ ಕಾಲ ಚುನಾವಣೆ ನಡೆದಿತ್ತು. ಆ ಚುನಾವಣೆಯಲ್ಲಿ ನಮ್ಮದೇ ಆದ ಒಂದು ಸಿಂಡಿಕೇಟನ್ನು ಮಾಡಿ ಏನು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ವ್ಯಾಪ್ತಿಗೆ ಬರುವಂಥ ಆನೇಕಲ್ ತಾಲೂಕು ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ನಮ್ಮ ಸಿಂಡಿಕೇಟಾಗಿ ಮೋನೀಶ್ ರೆಡ್ಡಿ ಅವರು ಸ್ಪರ್ಧೆ ಮಾಡಿದರು. ಆ ಸ್ಪರ್ಧೆಯಲ್ಲಿ ಅತ್ಯಂತ ಮತಗಳು 15,000ಕ್ಕೂ ಹೆಚ್ಚು ಮತಗಳನ್ನು ಪಡೆದು ವಿಜಯಶಾಲಿ ಆಗಿದ್ದರು. ಅದೇ ರೀತಿ ಡಾಕ್ಟರ್ ಮುರಳಿ ಅಂದರೆ ನಾನು ಸಹ ಡಿಸ್ಟಿಕ್ ಜನರಲ್ ಸೆಕ್ರೆಟರಿಗೆ ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೆ. ಆ ಸ್ಪರ್ಧೆಯಲ್ಲಿ ನನಗೂ ಸುಮಾರು 5,000 ಓಟುಗಳ ಮುಖಾಂತರ ಪಡೆಯುವ ಮುಖಾಂತರ ನಾನು ಸಹ ಈ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತೀನಿ. ಅದೇ ರೀತಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಯುವಕರ ಸಮೂಹವನ್ನು ಹೊಂದಿದ್ದು 4 ಬ್ಲಾಕ್ ಏನು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಅತಿ ದೊಡ್ಡ ವಿಧಾನಸಭಾ ಕ್ಷೇತ್ರ ಆನೇಕಲ್ ತಾಲೂಕಲ್ಲಿ 4 ಬ್ಲಾಕನ್ನು ಒಳಗೊಂಡಿತ್ತು. ಆ 4 ಬ್ಲಾಕಲ್ಲಿ ಆನೇಕಲ್ ಅರ್ಬನ್ನಲ್ಲಿ ನಮ್ಮದೇ ಆದಂಥ ಸಿಂಡಿಕೇಟಲ್ಲಿ ಸ್ಪರ್ಧೆ ಮಾಡಿದಂಥ ಸಂದೀಪ್ ಅವರು ಅತಿ ಹೆಚ್ಚು ಅಂಕಗಳನ್ನು ಪಡೆದು ಅವರು ಸಹ ಆನೇಕಲ್ ಬ್ಲಾಕ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದು ನಮಗೆ ತುಂಬ ಖುಷಿಯನ್ನು ಪಡೆದಿದೆ. ಅದೇ ರೀತಿ ಅತ್ತಿಬೆಲೆಯ ಬ್ಲಾಕ್ನ ಅಧ್ಯಕ್ಷರಾದಂತಹ ಅವರು ಗೌತಮ್ ಅವರು ಸಹ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಸಹ ನಾವು ತುಂಬ ಹೃದಯದ ಖುಷಿಯಿಂದ ನಮ್ಮ ಸಿಂಡಿಕೇಟ್ ಗೆದ್ದಿದೆ ಅಂತೇಳಿ ನಾವು ಇದು ಮಾಡ್ಕೊತಾ ಇದ್ದೀವಿ. ಅದೇ ರೀತಿ ಸರ್ಜಾಪುರ ಬ್ಲಾಕು ಸಹ ನಾವು ವೇಣುಗೋಪಾಲ್ ಅವ್ರನ್ನ ನಾವು ನೇಮಿಸ್ಕೊಂಡಿದ್ವಿ ಸಿಂಡಿಕೇಟಲ್ಲಿ, ಅವರು ಸಹ ಗೆದ್ದಿದ್ದಾರೆ. ಏನು ನಮ್ಮ ಸರಿಸುಮಾರು ಏನು ನಾವು ಎಲ್ಲ ಬ್ಲಾಕ್ಗಳನ್ನ ನಾವು ಗೆದ್ದು ಹಾಗೂ ಜಯಬೇರಿಯನ್ನು ಸಾಧಿಸಿದ್ದೀವಿ. ಇದಕ್ಕೆಲ್ಲ ಸಹ ನಮ್ಮ ಯುವಕ ಸಮೂಹ ಏನಿದೆ ಎಲ್ಲರೂ ಸಹ ಸಹಕಾರವನ್ನು ಮಾಡಿರ್ತಾರೆ. ಅವ್ರಿಗೆಲ್ರಿಗೂ ಸಹ ನಾನು ಈಗ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಅದೇ ರೀತಿಯಲ್ಲಿ ಯುವ ಕಾಂಗ್ರೆಸ್ನ ಇನ್ನು ಪಕ್ಷ ಸಂಘಟನೆ ಬೂತ್ ಮಟ್ಟದಲ್ಲಿ ಯುವ ಕಾಂಗ್ರೆಸ್ಗಳನ್ನು ನಾವು ಬೆಳೆಸಬೇಕಾಗ್ತದೆ. ಪಂಚಾಯತಿ ಮಟ್ಟದಲ್ಲಿ ಪಂಚಾಯತಿ ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ಎಲ್ಲ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತೀವಿ.
ಮತ್ತು ಬ್ಲಾಕ್ ಈ ಮಟ್ಟದಲ್ಲಿ ಎಲೆಕ್ಷನ್ ಚುನಾವಣೆ ನಡೆದಿತ್ತು. ಇದರಲ್ಲಿ ನಮ್ಮ ಸ್ಟೇಟಲ್ಲಿ ಮಂಜುನಾಥ್ ಗೌಡ ಅವರು ವಿನ್ ಆದರು. ಮತ್ತು ಡಿಸ್ಟಿಕ್ ಸೌತಲ್ಲಿ ನಮ್ಮ ಮೋನೀಶ್ ಅಣ್ಣ, ಮತ್ತು ಅಸೆಂಬ್ಲಿಯಲ್ಲಿ ನಾವು ಬ್ಲಾಕ್ ಮಟ್ಟದಲ್ಲಿ ಪ್ರವೀಣ್ ಅವರು ವಿನ್ ಆದರು. ಮತ್ತು ಬ್ಲಾಕಲ್ಲಿ ಹೆಬ್ಗೋಡಿಯಲ್ಲಿ ನಮ್ಮ ಸ್ನೇಹಿತರವರೇ ವಿನ್ ಆದರು. ಆನೇಕಲ್ಲಲ್ಲಿ ಸಂದೀಪ್ ಅಂತ, ಮತ್ತು ಅತ್ತಿಬೆಲೆ ಬ್ಲಾಕಲ್ಲಿ ಗೌತಮ್ ಅಂತ ನಾನು ವಿನ್ ಆಗಿದ್ದೀನಿ. ಇದಕ್ಕೆ ಸಹಕಾರ ಮಾಡಿದಂಥ ಎಲ್ಲ ನನ್ನ ಯುವ ಮಿತ್ರರಿಗೆ ಅಭಿನಂದನೆಗಳ ಸಲ್ಲಿಸ್ತೀನಿ. ಶಿವಣ್ಣವರು, ಈ ಕ್ಷೇತ್ರದ ಶಾಸಕರಾದ ಶಿವಣ್ಣನವ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ಇದರಿಂದ ನಮ್ಗೆ ನಮ್ಮ ಸ್ನೇಹಿತರಾದ ಎಲ್ಲ ಮಹೇಂದ್ರಣ್ಣ, ತಿಲಕ್, ಸಂಪನ್, ಚಿಂಟು ಮತ್ತು ರಕ್ಷಿತ್ ಇವರೆಲ್ಲ ನಮಗೆ ಹಗಲು ರಾತ್ರಿ ಎಲ್ಲ ದುಡಿದು ಸಹಾಯ ಮಾಡೋದ್ರಿಂದ ನಾನು ಅತಿ ಹೆಚ್ಚು ಮತಗಳನ್ನು ಪಡೆಯೋದಕ್ಕೆ ಕಾರಣ ಆಯಿತು.
ಯುವ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿ ನನ್ನನ್ನು ಆನೇಕಲ್ ಜನತೆಗಳ ಅತಿ ಹೆಚ್ಚು ಮತಗಳನ್ನು ನೀಡಿ ನನ್ನನ್ನು ವಿಜಯ ಗೆಲ್ಲಿಸಿದ್ದಾರೆ. ಆ ಗೆಲುವನ್ನು ನಾನು ಎಲ್ಲ ಯೂತ್ಸ್ಗೆ, ನಮ್ಮ ಆನೇಕಲ್ ಜನತೆಗೆ, ಮತ್ತು ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣಗೆ, ಮತ್ತು ನಮ್ಮ ಮಾಜಿ ಸಂಸದರು DK Suresh ಅಣ್ಣನಿಗೆ, ಮತ್ತು ನನ್ನ ರಾಜಕೀಯ ಗುರುಗಳಾದ ವೈ ಪ್ರಕಾಶ್ ಅಣ್ಣವರಿಗೆ ತಲುಪಿಸುತ್ತೇನೆ.
ಹಾಗೆ ಇವರೆಲ್ಲರೂ ಕೂಡ ಸಮರ್ಥವಾಗಿ ಪಕ್ಷವನ್ನ ಸಂಘಟಿಸಲಿ, ಆ ಮೂಲಕ ಇವರು ನೀಡಿರ್ತಕ್ಕಂಥ ಜವಾಬ್ದಾರಿಗಳನ್ನ ಸಮರ್ಥವಾಗಿ ನಿರ್ವಹಣೆ ಮಾಡ್ತಾರೆ ಎನ್ನುವಂತಹ ಅಭಿಲಾಷೆಯನ್ನ ಎಲ್ಲರೂ ವ್ಯಕ್ತಪಡಿಸಿದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.